ನಮಸ್ಕಾರ ಗೆಳೆಯರೇ, ಈ ಅಮೆರಿಕಾದ ಫಾಲೋವರ್ ಆಗುವುದರಿಂದ ಜಗತ್ತಿನ ಯಾವುದೇ ದೇಶಕ್ಕೂ ಲಾಭವಾಗಿಲ್ಲ. ಇದಕ್ಕೆ ದೊಡ್ಡ ಉದಾಹರಣೆ ಅಂದ್ರೆ ಅದು Japan. ಸೊ ಹಾಗಾಗಿ ಭಾರತವು ಕೂಡ ಈ ಅಮೆರಿಕಾದ ನೀತಿಗಳಿಂದ ದೂರವಿರಬೇಕು. ಪ್ರಸ್ತುತ Japan ಆರ್ಥಿಕತೆ ಹದಗೆಟ್ಟಿದ್ದು ಇದಕ್ಕೆ ಅಮೆರಿಕವೇ ಒಂದು ಪ್ರಮುಖ ಕಾರಣ. ಯಾಕಂದ್ರೆ ಇವತ್ತಿಗೆ ಜಪಾನ್ನಲ್ಲಿ ತನ್ನದೇ ಆದ ಯಾವುದೇ ಆರ್ಥಿಕ ಮತ್ತು ವಿದೇಶಾಂಗ ನೀತಿ ಉಳಿದಿಲ್ಲ. ಅಮೆರಿಕ ಇಲ್ಲದೆ ಈ Japan ತನ್ನ ವಿದೇಶಾಂಗ ನೀತಿಯಲ್ಲಿ ಒಂದು ಹೆಜ್ಜೆಯನ್ನು ಕೂಡ ಮುಂದಿಡುವುದಿಲ್ಲ. ಕಳೆದ ಐದು ವರ್ಷಗಳಲ್ಲಿ Japan ಆರ್ಥಿಕತೆಯಲ್ಲಿ ಸುಮಾರು ಒಂದು ಟ್ರಿಲಿಯನ್ ಅಷ್ಟು ಕುಸಿತ ಕಂಡಿದ್ದು, ಈಗ Japan ಕೂಡ ತನ್ನ ಆರ್ಥಿಕತೆಯನ್ನ ಹೆಚ್ಚಿಸುವುದಕ್ಕಾಗಿ ಶಸ್ತ್ರಾಸ್ತ್ರ ವ್ಯಾಪಾರಕ್ಕೆ ಪ್ರವೇಶಿಸಲು ಬಯಸಿದೆ. ಆದರೆ ಇಲ್ಲಿ ಈ ಶಸ್ತ್ರಾಸ್ತ್ರ ವ್ಯಾಪಾರಕ್ಕೆ ಪ್ರವೇಶಿಸುವುದು ಈ ಜಪಾನ್ಗೆ ಅಷ್ಟು ಸುಲಭವಲ್ಲ. ಯಾಕಂದ್ರೆ ಇದಕ್ಕೆ ಜಪಾನ್ನ ಸಂವಿಧಾನ ಮತ್ತು ಜಪಾನ್ನ ಜನರು ವಿರೋಧವಾಗಿದ್ದಾರೆ. ಇದಷ್ಟೇ ಅಲ್ಲದೆ ಜಪಾನಿನ ಶಸ್ತ್ರಾಸ್ತ್ರಗಳ ಮೇಲೆ ಈ ಅಮೆರಿಕಾದ ಸಂಪೂರ್ಣ ನಿಯಂತ್ರಣವಿದ್ದು, Japan ತನ್ನಿಷ್ಟದಂತೆ ಲಾಂಗ್ ರೇಂಜ್ ಮಿಸೈಲ್ಗಳನ್ನು ಸಹ ತಯಾರಿಸುವುದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಇದಕ್ಕೆ ಅಮೆರಿಕಾದ ಅನುಮತಿ ಬೇಕಾಗ್ತದೆ. ಆದ್ರೆ ಈಗ ಈ Japan ಮತ್ತೊಂದು ದೊಡ್ಡ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ದು, ಈ ಸಂಕಷ್ಟದಲ್ಲಿ ಅಮೆರಿಕ ಮತ್ತೊಮ್ಮೆ Japan ಅನ್ನ ಕೈಬಿಟ್ಟಿದೆ. ಆಕ್ಚುಲಿ ಪ್ರಸ್ತುತ ಜಪಾನ್ನಲ್ಲಿ ಅಕ್ಕಿಯ ವಿಷಯದಲ್ಲಿ ಯುದ್ಧ ನಡೀತಾ ಇದೆ. ಈ ಸಮಯದಲ್ಲಿ ಜಪಾನ್ನಲ್ಲಿ ಅಕ್ಕಿಯ ದೊಡ್ಡ ಸಮಸ್ಯೆ ಇದೆ. ಹಾಗೂ ಈ ಅಕ್ಕಿ ಸಮಸ್ಯೆಯಿಂದಾಗಿ ಜಪಾನ್ನ ಕೃಷಿ ಸಚಿವರು ಕೂಡ ರಾಜೀನಾಮೆ ನೀಡಬೇಕಾಯಿತು. ಪ್ರಸ್ತುತ ಜಪಾನ್ನಲ್ಲಿ ಒಂದು ಕೆಜಿ ಅಕ್ಕಿಯ ಬೆಲೆ ಸುಮಾರು ಆರ್ನೂರು ರೂಪಾಯಿ ಪ್ರತಿ ಕೆಜಿಯಷ್ಟಿದೆ. ಹಾಗೇನೆ ಭಾರತದಲ್ಲಿ ಸುಮಾರು ನೂರು ರೂಪಾಯಿ ಕೆಜಿಗೆ ಸಿಗುವ ಬಾಸ್ಮತಿ ಅಕ್ಕಿಯ ಬೆಲೆ ಜಪಾನ್ನಲ್ಲಿ ಸುಮಾರು ಎಂಟುನೂರ ಐವತ್ತು ರೂಪಾಯಿ ಪ್ರತಿ ಕೆಜಿಯಷ್ಟಿದೆ. ಅಂದರೆ ನೇರವಾಗಿ ಹೇಳುವುದಾದ್ರೆ ಭಾರತಕ್ಕೆ ಹೋಲಿಸಿದರೆ ಜಪಾನ್ನಲ್ಲಿ ಅಕ್ಕಿಯ ಬೆಲೆ ಒಂಬತ್ತರಿಂದ ಹತ್ತು ಪಟ್ಟರಷ್ಟು ಹೆಚ್ಚಾಗಿದೆ. ಆದರೆ ಇಲ್ಲಿ ಆಶ್ಚರ್ಯಕರ ವಿಷಯವೆಂದ್ರೆ ಈ ವಿಷಯದಲ್ಲಿ ಭಾರತವು ಜಪಾನ್ಗೆ ಯಾವುದೇ ರೀತಿಯ ಸಹಾಯದ ಭರವಸೆ ಕೊಟ್ಟಿಲ್ಲ. ಅಕ್ಕಿಯ ಕೊರತೆ ಮತ್ತು ಅಕ್ಕಿ ಬೆಲೆಗೆ ಸಂಬಂಧಿಸಿದಂತೆ ಪ್ರಸ್ತುತ ಜಪಾನ್ನಲ್ಲಿ ಯುದ್ಧ ನಡೀತಾ ಇದೆ. ಆದರೆ ಭಾರತ ಜಪಾನ್ಗೆ ಸಹಾಯ ಮಾಡುವ ಯಾವುದೇ ಹೆಜ್ಜೆ ತೆಗೆದುಕೊಂಡಿಲ್ಲ. ಹಾಗೆ ನೋಡಿದ್ರೆ ಭಾರತವು ಯಾವಾಗ್ಲೂ ಸಂಕಷ್ಟದಲ್ಲಿರುವ ದೇಶಗಳಿಗೆ ಸ್ವಯಂ ಪ್ರೇರಿತವಾಗಿ ಸಹಾಯ ಮಾಡಿದೆ. ಆದರೆ ಭಾರತವು ಸಹಾಯ ಮಾಡಿದ ಆ ಎಲ್ಲ ದೇಶಗಳು ಹವಾಮಾನ ಬದಲಾದಂತೆಯೇ ಭಾರತದ ಸಹಾಯವನ್ನು ಕೂಡ ಮರೆತಿವೆ. ಸದ್ಯಕ್ಕೆ ಜಪಾನ್ನ ಈ ಹೊಸ ಪ್ರಧಾನಿ ಶಿಗೇರು ಇಶಿಬಾ ಅವರ ಆಗಮನದ ನಂತರ ಭಾರತ ಮತ್ತು Japan ನಡುವಿನ ಸಂಬಂಧಗಳಲ್ಲಿ ಉತ್ಸಾಹದ ಕೊರತೆ ಕಂಡು ಬಂದಿದೆ. ಉದಾಹರಣೆಗೆ ಜಪಾನಿನ ಪ್ರಧಾನಿ ಭಾರತದ ಬುಲೆಟ್ ಟ್ರೈನ್ ಯೋಜನೆಗೆ ಅನುಮೋದನೆ ನೀಡುವಲ್ಲಿ ಆದ್ಯತೆ ತೋರಿಸಲಿಲ್ಲ. ಅಂದ್ರೆ ನೇರವಾಗಿ ಹೇಳುವುದಾದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಮತ್ತು Japan ನಡುವೆ ಈ ಹಿಂದಿನ ಜಪಾನಿನ ಪ್ರಧಾನಿಗಳ ಆಡಳಿತದಲ್ಲಿ ಇದ್ದಂಥ ಆತ್ಮೀಯತೆ ಈಗ ಇಲ್ಲ. ಕೆಲವು ತಜ್ಞರ ಪ್ರಕಾರ ಭಾರತ ಕೆಲವು ಪಾಠಗಳನ್ನು ಕಲಿತಿದ್ದು, ಇದರಿಂದ ಧಾನ್ಯ ಸಹಾಯದ ವಿಷಯದಲ್ಲಿ ಉದಾರವಾಗಿ ವರ್ತಿಸುವುದನ್ನ ನಿಲ್ಲಿಸಿದೆ. ಭಾರತ ಬಯಸಿದ್ರೆ ಜಪಾನನ್ನ ಅಕ್ಕಿ ಬಿಕ್ಕಟ್ಟಿನಿಂದ ಹೊರತರಬಹುದಿತ್ತು. ಆದ್ರೆ ಈಗ ಭಾರತವು ಯಾವುದೇ ದೊಡ್ಡ ಕಾರ್ಯತಂತ್ರದ ಲಾಭವಿಲ್ಲದೆ ಇನ್ನು ಮುಂದೆ ಅಂತಹ ಯಾವುದೇ ಸಹಾಯವನ್ನ ಮಾಡುವುದಿಲ್ಲ.
ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.